ಕೆಲವು ಕಾಂಗ್ರೆಸ್ ಶಾಸಕರು ದೆಹಲಿ ಭೇಟಿ ನೀಡಿರುವ ಹಿನ್ನೆಲೆ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಂ ಬದಲಾವಣೆ ವಿಚಾರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧರಾಗಿರುತ್ತೇವೆ. ನಮ್ಮ ಮುಖ್ಯಮಂತ್ರಿ SIDDARAMAIAYAನವರು ಯಾವತ್ತೂ ಮಾತಿಗೆ ತಪ್ಪಲ್ಲ, ಅಭಿವೃದ್ಧಿ ಕೆಲಸಗಳಿಗೆ ಅನುದಾನ ಕೊಡುತ್ತಿದ್ದಾರೆ ಅಂತ ಹೇಳಿದ್ರು. ವರದಿ Chand Pasha, A B News Kannada, Kolar.
Magadi M L ಏನ್ ಹೇಳ್ತಾರೆ ಸರ್, ಒಕ್ಕಲಿಗರಿಗೆ ಈ ಸಲ ಕೊಡಬೇಕು, ಇಲ್ಲ ಅಂದ್ರೆ ನಮಗೆ ನೆಕ್ಸ್ಟ್ ಎಲೆಕ್ಷನ್ ಕಡ ಕಷ್ಟ ಆಗುತ್ತೆ, ಈ ಬಾರಿ ಕಾಂಗ್ರೆಸ್ ಕೈ ಹಿಡ್ದಿದ್ದಾರೆ ಅಂತ ಅವ್ರು.
ಅಲ್ಲ, ಹಂಗೆ ಕೇಳ್ಕೊಂಡು ಹೋಗ ಹಂಗೆ ಕೇಳ್ಕೊಂಡು ಹೋಗೋದು ಜಾತಿ ಆಧಾರದ ಮೇಲೆ ಕೇಳೋದನ್ನ ನಾವು ಒಪ್ಪೋದಿಲ್ಲ. ಜಾತಿ ಆಧಾರದ ಮೇಲೆ ಯಾವತ್ತೂ ಕೇಳಬಾರ್ದು. ಇದು ಪ್ರಪಂಚ ಪ್ರಜಾ ಪ್ರಜಾಪ್ರಭುತ್ವದಲ್ಲಿ ಇದು ಕರ್ನಾಟಕದಲ್ಲಿ ಎಲ್ಲಾ ಜಾತಿ ಜನಾಂಗದವರು ಇದ್ದಾರೆ ಇಲ್ಲಿ. ಹಂಗಂದ್ರೆ ಎಲ್ಲಾ ಜಾತಿ ಜನಾಂಗದವರು ಇದ್ದಾರೆ, ಬೇರೆ ಬೇರೆ ಜಾತಿಯಲ್ಲಿ ಇವ್ರಿಗಿಂತ ಸೀನಿಯರ್ಸು ಇದ್ದಾರೆ. ಹಂಗೆ ಕೇಳಕ್ ಹೋದ್ರೆ ಜಾತಿವಾರು ಲೆಕ್ಕ ಮಾಡ್ಕೊಳಕ್ ಹೋದ್ರೆ ಇದು ತುಂಬಾ ದೊಡ್ಡದಾಗಿ ಹೋಗುತ್ತೆ. ಇದು ಜಾತಿವಾರು ಲೆಕ್ಕ ಕೇಳೋದು ತಪ್ಪು ಅನ್ಸುತ್ತೆ. ಹೈಕಮಾಂಡ್ ತೀರ್ಮಾನ ಮಾಡ್ದಂಗೆ ನಾವೆಲ್ಲರೂ ಕೇಳ್ಕೊಂಡು ಹೋಗೋದು ತುಂಬಾ ಉತ್ತಮ ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಅವ್ರಿಗೆ ಕೊಟ್ಟಿಲ್ಲ ಅಂದ್ರೆ ಒಕ್ಕಲಿಗರು ಈ ಸಲ ನಮ್ಗೆ ಓಟ್ ಹಾಕಲ್ಲ ಅಂತ ಆ ತರ ಹೇಳಿದ್ದಾರೆ ಸರ್.
ಅಲ್ಲ, ಅದು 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 ಚುನಾವಣೆ ಬಂದಾಗ ಗೊತ್ತಾಗುತ್ತೆ. ಇವಾಗ ಅವರು ಹೇಳಿರೋ ತಾವು ನೋಡು ಇಲ್ಲ, ನಮ್ಗೆ ಗೊತ್ತೂ ಇಲ್ಲ.
ಶ್ರಮಕ್ಕೆ ಫಲ ಸಿಗ್ಬೇಕು ಅಂತ ಡಿ ಕೆ ಶಿವಕುಮಾರ್ ಕಡೆ ಅವರು ಹೇಳ್ತಾರೆ.
ಖಂಡಿತವಾಗ್ಲೂ ಯಾರು ಶ್ರಮ ಪಡ್ತಾರೋ ಶ್ರಮಕ್ಕೆ ಫಲ ಸಿಕ್ಕೇ ಸಿಕ್ಕುತ್ತೆ, ಸಿಕ್ಕದೇ ಇರೋದಿಲ್ಲ.
ಸರ್, ಈಗ ಇದೇ ಡೆವಲಪ್ಮೆಂಟ್ ಕಾರಣಕ್ಕಾಗಿ ಬೈರತಿ ಸುರೇಶ್ ಡಿಲೇ ಆಗ್ತಿದೆ ಕೋಲಾರಕ್ಕೆ.
ಈ ಈ ಡೆವಲಪ್ಮೆಂಟ್ ಬಗ್ಗೆ ಅಲ್ಲ, ಬೇರೆ ಯಾವ್ದೋ ವಿಚಾರಕ್ಕೋಸ್ಕರ ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಇವಾಗ ಬಂದ್ಬಿಟ್ಟಿದೆ, ಇನ್ನೇನು ಒಂದ್ ಎರಡು ನಿಮಿಷ ಇರ್ತಾರೆ.
ಸರ್, ಈಗ ಸಚಿವ ಸಂಪುಟ ಪುನರ್ರಚನಾ ವಿಸ್ತರಣೆ ಆದ್ರೆ ಈಗ ಹೊಸದಾಗಿ ತಮ್ಮಂತವರೆಲ್ಲ ಆಕಾಂಕ್ಷಿಗಳಿದ್ದಾರೆ ಸರ್, ಎಲ್ರಿಗೂ ಒಂದು ಅವಕಾಶ ಸಿಗುತ್ತೆ. ಈಗ ಇರ್ತಕ್ಕಂಥ ಸಚಿವರೆಲ್ಲರೂ ರಾಜೀನಾಮೆ ಕೊಟ್ಟರೆ ಹೊಸದಾಗಿ ಸಚಿವ ಸಂಪುಟ ಕೂಡ ರಚನೆ ಮಾಡ್ಬೋದು ಅಂತ ಸರ್.
ಹೊಸದಾಗಿ ಸಚಿವ ಸಂಪುಟ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಏನ್ ಮಾಡ್ತಾರೋ ಯಾವ್ದ್ರ ಬಗ್ಗೆ, ಯಾಕಂದ್ರೆ ನೀವು ಕರೆದಿದ್ದಕ್ಕೆ ನಿಮಗೆ ಗೌರವ ಕೊಟ್ಟು ಮಾತಾಡಕ್ಕೆ ಬಂದಿದ್ದೀವಿ. ಬಂದಿಲ್ಲ ಅಂದ್ರೆ ನೀವೇನ್ ಹೇಳ್ತೀರಾ, ಮಾಧ್ಯಮ ಮಿತ್ರರು ಕರೆದಾಗ ಬಂದಿಲ್ಲ ಅಂತ ಹೇಳ್ತೀರಾ. ಆದ್ರೆ ಈ ಸಚಿವ ಸಂಪುಟನೋ ಮುಖ್ಯಮಂತ್ರಿಗಳು ಚೇಂಜ್ ಆಗೋದ್ರ ಬಗ್ಗೆ ನಮ್ಮ ಹತ್ರ ಯಾವುದು ಮಾಹಿತಿ ಇಲ್ಲ. ಯಾರೇ ಹೇಳಿದ್ರು ಮಾಹಿತಿ ಅದು ಸುಳ್ಳು ಮಾಹಿತಿ ಆಗ್ತದೆ. ನಾವು ಸುಳ್ಳು ಮಾಹಿತಿಯನ್ನ ನಿಮಗೆ ಕೊಟ್ಟು ನಿಮ್ಮನ್ನ ದಾರಿ ತಪ್ಪಿಸುವಂತ ಕೆಲಸ ನಾವು ಮಾಡಬಾರ್ದು, ಅದು ತಪ್ಪು. Thank you.